ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಹಣಕ್ಕಾಗಿ, ಮಹಾಲಕ್ಷ್ಮಿಗಾಗಿ. ಹಬ್ಬ ಹತ್ರ ಬರ್ತಾಯಿದೆ, ಹಬ್ಬ ಗ್ರ್ಯಾಂಡಾಗಿ ಮಾಡಬೇಕು, ಹಬ್ಬ ಚೆನ್ನಾಗಿ ಮಾಡಬೇಕು. ಪಕ್ಕದ ಮನೆಯವರು ದೊಡ್ಡದಾಗಿ ರೇಷ್ಮೆ ಸೀರೆ ತಂದು ಮಾಡ್ತಾವ್ರೆ, ಇನ್ನೊಬ್ಬರ ಮನೆಯವರು ಲಕ್ಷ್ಮಿಗೆ ಹಾರ ಹಾಕಿ, ಚಿನ್ನದ ಹಾರ ಹಾಕಿ ಮಾಡ್ತಾಯಿದ್ದಾರೆ. ನಾವೇನು ಮಾಡೋದಪ್ಪ, ನಮ್ಮ ಹತ್ರ ಹಣನೇ ಇಲ್ಲ, ಹೆಂಗೆ ಮಾಡೋದು ಏನು ಮಾಡೋದು ಅಂತೆಲ್ಲ ಅಂದ್ಕೊಂಡಾಗ ನಮ್ಗೆ ಯಾವುದೋ ಒಂದು ರೀತಿಯಲ್ಲಿ ಹಣ ನಮಗೆ ಬರಬೇಕು ಅಂತ ಹೇಳಿದಾಗ ವೀಕ್ಷಕರೇ, ಅದಕ್ಕಾಗಿ ಒಂದು ಚಿಕ್ಕದು ಒಂದು ನಿಮಗೆ ತಂತ್ರ ಹೇಳ್ಕೊಡ್ತೀನಿ. ಇದಕ್ಕೆ ನೀವು ಒಂದು ಮೃಗಶಿರ ನಕ್ಷತ್ರದಲ್ಲಿ ಸತ್ತಂಥ ಒಂದು ಕೃಷ್ಣ ಮೃಗದ ಚರ್ಮ ಬೇಕು. ಅದು ತಗೊಂಡ್ರೆ ಬಿಡ್ತಾರ ಅಮ್ಮ, ನಮಗೆ ಜೈಲ್ವಾಸ ಆಗುತ್ತೆ ಅಂತ ಹೇಳ್ತಿದ್ದೀರಲ್ವ? ಖಂಡಿತ ನನಗೂ ಗೊತ್ತು. ಆದರೆ ಇಲ್ಲಿ ಇರೋವಂಥ ಗ್ರಂಥದ ಇರೋದು ನಾನು ಹೇಳ್ತಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ರೀತಿಲಿ ನೀವು ಮಾಡ್ಕೋಬೋದು. ಈ ಗೊಂಬೆಗಳನ್ನ ಮಾಡ್ತಾರೆ ನೋಡಿ, ನಾಯಿ ಥರ, ಹುಲಿ ಥರ ಚರ್ಮ ಇದೆಲ್ಲ ಬರುತ್ತೆ. ಅದೇ ಥರ ನೋಡಲಿಕ್ಕೆ ಹುಲಿ ಥರ, ಅದೇ ಒಂದು ಫರ್ ಅಂತ ಹೇಳ್ತಾರೆ ಅದಕ್ಕೆ. ಈ ನಾಯಿಗಳು ಬಿಳಿ ಕಲರ್ದು, ಹುಲಿ ಪಟ್ಟೆ ಪಟ್ಟೆ ಆ ಥರದ್ದೆಲ್ಲ ಒಂದು ಫರ್ ಥರ ಬರುತ್ತೆ. ಅದು ನಿಮಗೆ ಒಂದು ಇದನ್ನೆಲ್ಲ ಮಾರೋ ಅಂಥ ಜಾಗದಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಿ ಕೂಡ ಸಿಗುತ್ತೆ ನಿಮಗೆ. ಆ ಥರದ್ದು ಒಂದು ತಗೋಬೇಕು. ಅಂದರೆ ಕೃಷ್ಣ ಮೃಗದ್ದು, ಅಂದರೆ ಜಿಂಕೆ ಥರದ್ದು, ಆ ಥರ ಚುಕ್ಕಿ ಚುಕ್ಕಿ ಇರುತ್ತೆ. ಆ ರೀತಿ ನೀವೊಂದು ಆ ಬಟ್ಟೆ ತಗೋಬೇಕು. ಅದ್ರ ಮೇಲೆ ಕೂತ್ಕೊಂಡು ಯಾವುದಾದ್ರೂ ಒಂದು ಒಳ್ಳೆ ಜಾಗದಲ್ಲಿ, ಕಲ್ಯಾಣಿ ಆಗಿರ್ಬೋದು, ನದಿ ಆಗಿರ್ಬೋದು, ಅಥವಾ ಒಂದೊಳ್ಳೆ ಸ್ಥಳ ಆಗಿರ್ಬೋದು, ಅಂಥ ಸ್ಥಳದಲ್ಲಿ ಕೂತ್ಕೊಂಡು ಇದನ್ನು ಒಂದು ಅಲ್ಲಿ ಒಂದು ದತ್ತೂರ ವೃಕ್ಷ ಅಂತ ಹೇಳ್ತಾರೆ, ಅಥವಾ ಕನಕಾದಿ ಕನಕ ಗುದಿ ಅಂತಲೂ ಹೇಳ್ತಾರೆ, ಅಥವಾ ದತ್ತೂರ ವೃಕ್ಷ ಅಂತ ಕೂಡ ಹೇಳ್ತಾರೆ. ಅದ್ರ ಕೆಳಗಡೆ ಕೂತ್ಕೊಂಡು ಒಂದು ಶ್ರದ್ಧಾಭಕ್ತಿಗಳಿಂದ ಇಪ್ಪತ್ತೊಂದು ದಿವಸ ಈ ಒಂದು ಮಂತ್ರನ ಒಂದು ಲಕ್ಷನ ಮಾಡಬೇಕು. ಇಪ್ಪತ್ತೊಂದು ದಿವಸದೊಳಗೆ ಒಂದು ಲಕ್ಷನ ನೀವು ಮಾಡಿರಬೇಕು. ಅಂದರೆ ಒಂದು ದಿವಸಕ್ಕೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಇಪ್ಪತ್ತೊಂದು ದಿವಸಕ್ಕೆ ಒಂದು ಲಕ್ಷ ಆದರೆ ಒಂದು ದಿವಸಕ್ಕೆ ಎಷ್ಟು ಸಾವಿರ ಬರುತ್ತೆ, ಆ ಥರ ಲೆಕ್ಕ ಮಾಡಿಕೊಂಡು ಒಂದು ದಿವಸಕ್ಕೆ ಅಷ್ಟು ಲಕ್ಷ, ಅದು ಒಂದು ಅಷ್ಟು ಸಾವಿರ ನೀವು ಸಿದ್ಧಿ ಮಾಡ್ಕೋಬೇಕು. ಅದು ಇಪ್ಪತ್ತೊಂದು ದಿವಸ ಆದ ನಂತರ, ಅಂದರೆ ಒಂದು ಲಕ್ಷ ಆದ ನಂತರ ಇದನ್ನು ನೀವು ಯಾವುದಾದ್ರು ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಮನಸ್ಫೂರ್ತಿಯಾಗಿ ಮತ್ತೆ ನೂರ ಎಂಟು ಮತ್ತೊಮ್ಮೆ ಹೇಳಬೇಕು. ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬೇಕು. ಅಂದರೆ ನೀವೊಂದು ಕಲ್ಪನೆ ಮಾಡ್ಕೋಬೇಕು, ಹಣ ನಿಮಗೆ ಬರ್ತಾ ಇದೆ, ಆ ಮಹಾಲಕ್ಷ್ಮಿ ಕೊಡ್ತಾ ಇದ್ದಾರೆ, ನೀವು ಎಲ್ಲರ ಥರ ದೊಡ್ಡದಾಗಿ ಮಹಾಲಕ್ಷ್ಮಿ ವರ ಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದ್ದೀರಾ, ಈ ರೀತಿಯಾಗಿ ನೀವೊಂದು ಕಲ್ಪನೆ ಮಾಡ್ಕೋಬೇಕು.
ಕಲ್ಪನೆ ಮಾಡಿಕೊಂಡಾಗ ನಿಮಗೆ ಹಣ ಅದೇ ರೀತಿ ಯಾವುದೋ ಒಂದು ರೀತಿಲಿ ನಿಮಗೆ ಧನಾಗಮ ಆಗುತ್ತೆ. ಆಕಸ್ಮಿಕವಾಗಿ ನಿಮಗೆ ಹಣ ಸಿಗುತ್ತೆ. ಅದು ಯಾಕೆ ಬರುತ್ತೋ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಒಂದು ಆಕಸ್ಮಿಕವಾಗಿ ಒಂದು ಹಣ ಬರೋ ಒಂದು ಜಾಗ ನಿಮಗೆ, ಜಾಗನೋ ಅಥವಾ ಆ ಒಂದು ಸಮಯನೋ ನಿಮಗೆ ಆ ಸಮಯದಲ್ಲಿ ಹಣ ಬರುತ್ತೆ ನಿಮಗೆ. ಆವಾಗ ನೀವು ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು, ಅಂದರೆ ಪದೇ ಪದೇ ಈ ರೀತಿ ಹಣ ಬರಲಿ ಅಂತ ಕೂತ್ಕೊಂಡು ಮಾಡ್ತಾ ಇರ್ಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕಾಗಿ ನೀವು ಈ ರೀತಿ ಮಾಡಿಕೊಂಡಾಗ ನಿಮಗೆ ಒಂದು ಆಕಸ್ಮಿಕವಾಗಿ ಎಲ್ಲೋ ಒಂದು ಹಣ ಅನ್ನೋದು ನಿಮಗೆ ಬರುತ್ತೆ. ಅದು ಎಲ್ಲಿ ಬರುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ನೀವು ಭಕ್ತಿ ಶ್ರದ್ಧೆಗಳಿಂದ ಮಾಡಿದಾಗ ನಿಮಗೆ ಅದ್ಭುತವಾಗಿ ನಿಮಗೆ ಆ ಒಂದು ಹಣ ಬರುತ್ತೆ. ವೀಕ್ಷಕರೇ, ಇಂಥ ಒಂದು ಸಾಧ್ಯನ ಮಾಡಿಕೊಂಡು, ಯಾಕೆಂದರೆ ಕಷ್ಟ ಎಲ್ಲರಿಗೂ ಆಸೆ ಇರುತ್ತೆ, ನಾವು ಒಂದು ಲಕ್ಷ್ಮೀನ ಕೂರಿಸ್ಬೇಕು, ನಮ್ಮ ಮನೇಲಿ ಒಂದು ಐದು ಜನ ಕರೆದು ಮುತ್ತೈದರಿಗೆ ಬಾಗಣ ಕೊಡಬೇಕು ಅಥವಾ ಅರಿಶಿನ ಕುಂಕುಮ ಕೊಡಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಎಲ್ಲರಿಗೂ ಆಸೆ ಇರುತ್ತೆ ನಿಜ, ಆದರೆ ಶಕ್ತಿ ಬೇಕಾಗಿರುತ್ತಲ್ವ. ಅಂಥದ್ದೆಲ್ಲ ದೊಡ್ಡ ದೊಡ್ಡದು ತಗೊಂಡು ನೀವು ಮಾಡಿ ಆ ಪೂಜೆ ಮಾಡಿ ಅದನ್ನೆಲ್ಲ ತಂದು ಇಟ್ಕೊಳ್ಳೋಷ್ಟು ಕೂಡ ನಿಮ್ಮ ಹತ್ರ ಹಣ ಇರೋದಿಲ್ಲ. ಕೆಲವ್ರಿಗಂತೂ ಪಾಪ ಬೇರೆಯವ್ರ ಮೈಲಿ ನೋಡಿದಾಗ ಅಯ್ಯೋ ನಮ್ಮ ಮನೇಲಿ ಕೂಡ ಲಕ್ಷ್ಮಿ ಕೂರಿಸ್ಬೇಕಾಗಿತ್ತು ಅಂದ್ಕೊತಾರೆ. ಆದರೆ ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಇಂಥದನ್ನ ಒಂದು ಮಾಡಿದಾಗ ನೀವು ಇವಾಗಲ್ಲ ಅಂದರೆ ಮತ್ತೆ ಒಂದು ದೀಪಾವಳಿಲೋ ಮತ್ತು ಇನ್ನೊಂದು ಬರೋ ಅಂಥ ಹಬ್ಬದಲ್ಲಿ ಕೂಡ ಈ ಲಕ್ಷ್ಮಿ ನಿಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ಹೆಂಗೆ ಬರ್ತಾಳೆ ಏನು ಬರ್ತಾಳೆ ಅಂತ ಗೊತ್ತಿಲ್ಲದೆ ನಿಮಗೆ ಆಕಸ್ಮಿಕವಾಗಿ ಯಾವುದೋ ರೀತಿಲಿ ಹಣ ಬಂದು ನಿಮ್ಮ ಕೈ ಸೇರುತ್ತೆ ಅಲ್ವಾ. ಇದು ಬಂತು ಅಂದರೆ ಇನ್ನೇನಿದೆ ಕಷ್ಟ, ಯಾವುದೋ ಒಂದು ರೀತಿ ನಿಮ್ಮ ಕಷ್ಟ ಪರಿಹಾರ ಆಗಿ ನೀವು ಕೂಡ ಹತ್ತಾರು ಜನದ ರೀತಿ ಜೀವನ ಮಾಡ್ಬೋದು. ಅದಕ್ಕಾಗಿ ನಾವು, ಯಾಕೆಂದರೆ ಸಾಕಷ್ಟು ಜನ ನಮ್ಗೆ ಕೇಳ್ತಾ ಇರ್ತಾರೆ, ಇಷ್ಟು ಕಷ್ಟ ಇದ್ದಾಗ ನಾವು ಯಾಕೆ ಮಾಡೋಕ್ಕಾಗುತ್ತೆ, ಹೆಂಗೆ ಮಾಡೋಕ್ಕಾಗುತ್ತೆ ಅಂತ. ಅದಕ್ಕಾಗಿ ಒಂದು ಚಿಕ್ಕ ಟಿಪ್ಸು, ಏನು ನೀವು ಹಣ ಖರ್ಚು ಮಾಡೋಂಗಿಲ್ಲ, ಏನೂ ಇಲ್ಲ. ಅಂದರೆ ಮಾಡೋದು ಒಂದು ಮನಸ್ಸಿನ ತೃಪ್ತಿಯಾಗಿ ಮಾಡಬೇಕು. ಅದೇ ಬೇಕು ನನಗೆ, ಇದಕ್ಕಾಗಿ ನಾನು ಮಾಡ್ತಾಯಿದ್ದೀನಿ ಅಂದ್ಕೋಬಾರ್ದು. ಈ ದೇವರಲ್ಲಿ ಕೇಳ್ಕೊ, ನನ್ನ ಕಷ್ಟ ಪರಿಹಾರ ಮಾಡು, ನಿನ್ನನ್ನು ನಾನು ಒಂದು ಕೂರಿಸಿ ಒಂದು ಐದು ಜನಕ್ಕೆ ಮುತ್ತೈದೆ ಮುತ್ತೈದರಿಗೆ ಒಂದು ತಾಂಬೂಲ ಕೊಡಬೇಕು ಅಂದ್ಕೊಳ್ಳಿ, ಅದನ್ನು ನನ್ನ ಆಸೆ ನೆರವೇರಿಸು ಅಂತ ಇಷ್ಟೇ ಮಾತ್ರ ನೀವು ಕೇಳ್ಕೊಬೇಕು. ದೊಡ್ಡದಾಗಿ ನಂಗೆ ಅಷ್ಟು ಕೊಡು ಇಷ್ಟು ಕೊಡು ಅಂದರೆ ಯಾವುದೇ ಅದು ದುರಾಸೆ ಆಗಿಬಿಡುತ್ತೆ. ಹಾಗಾಗಿ ಇಂಥದ್ದು ಒಂದು ಮಾಡಿ ಸಾಧನೆ ಮಾಡಿ. ನೀವು ಯಾರಾದರೂ ಇದ್ದವರು ನಿಮಗೆ ಶಕ್ತಿ ಇರೋರು ಮಾಡಿ, ಶಕ್ತಿ ಇಲ್ದಿರೋರು ಬೇಡ. ಯಾಕೆಂದರೆ ಇದಕ್ಕೆ ಕೆಲವೊಂದು ಆ ಥರದ್ದು ಇರೋ ಒಂದು ಚರ್ಮದ್ದು ಚರ್ಮದ್ದಿಗೆ ಸಿಕ್ಕಲ್ಲ ಅಂದ್ಕೊಳ್ಳಿ, ಆ ರೀತಿ ಫರ್ ಥರ ಬಟ್ಟೆ ಬರುತ್ತೆ, ಅದು ಸಿಗುತ್ತೆ ಬಟ್ಟೆ. ನೀವು ಎಲ್ಲರೂ ಒಂದು ಇದರಲ್ಲಿ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಅದು. ಅದು ತಂದು ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ನೀವು ಈ ಒಂದು ಮಂತ್ರ ಜಪ ಮಾಡ್ಬೋದು. ಇನ್ನೂ ಸಾಕಷ್ಟಿದೆ, ಇನ್ನೂ ಹಬ್ಬ ಇದೆ. ಹಾಗಾಗಿ ನಾನು ಇನ್ನೂ ಮುಂದೆ ಮುಂದಕ್ಕೆ ಮಹಾಲಕ್ಷ್ಮಿ ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ನೀವು ಸಾಧ್ಯ ಆದಷ್ಟು ಮಹಾಲಕ್ಷ್ಮಿ ಬಗ್ಗೆ ಕೇಳ್ಕೊಳ್ತಾ ಹೋಗಿ ಅಂತ ಹೇಳ್ತಾ ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಬಾಂಧವ.